ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ಈಗಾಗಲೇ ಬಳ್ಳಾರಿಗೆ ಶಿಫ್ಟ್ ಆಗ್ತಾರಾ ದರ್ಶನ್? ಹಾಗಾದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಆರೋಪಿ ದರ್ಶನ್ ಎಂಬ ಪ್ರಶ್ನೆ ಈಗ ಉದ್ಭವಿಸಿದೆ. ಇಂದು ಆರೋಪಿ ದರ್ಶನ್ ಭವಿಷ್ಯ, ಬಳ್ಳಾರಿ ಭವಿಷ್ಯ ಇಂದು ನಿರ್ಧಾರವಾಗುತ್ತೆ. ಹಾಗಾದ್ರೆ ಇಲ್ಲಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಾರಾ? ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಕೂಡ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಒಂದ್ ರೀತಿಯಾಗಿ ಇಂದು ಆರೋಪಿ ದರ್ಶನ್ ಬಳ್ಳಾರಿ ಭವಿಷ್ಯ ನಿರ್ಧಾರವಾಗುತ್ತೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾಗುತ್ತೆ. A2 Darshan ಸೇರಿದಂತೆ ಐವರ ಸ್ಥಳಾಂತರವನ್ನ ಕೋರಿ ಈಗಾಗಲೇ ಅರ್ಜಿಯನ್ನ ಕೋರಲಾಗಿದೆ. ಒಂದ್ ರೀತಿಯಾಗಿ ಬಳ್ಳಾರಿ ಜೈಲಿಗೆ ದರ್ಶನ್ ಇವತ್ತು ಶಿಫ್ಟ್ ಆಗ್ತಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮತ್ತೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ. ಈಗ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾಗುತ್ತೆ. A2 ಆರೋಪಿ ದರ್ಶನ್ ಸೇರಿದಂತೆ ಐವರನ್ನ ಸ್ಥಳಾಂತರ ಕೋರಿ ಇಲ್ಲಿ ಅರ್ಜಿಯನ್ನ ನೀಡಲಾಗಿದೆ. ಒಂದ್ ರೀತಿಯಾಗಿ ಪರಪ್ಪನ ಅಗ್ರಹಾರ ಅಧಿಕಾರಿಗಳಿಂದ ಈಗಾಗಲೇ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿರುವಂತದ್ದು. ಬೇರೆ ಜೈಲುಗಳಿಗೆ ಸ್ಥಳಾಂತರವನ್ನ ಕೋರಿರುವ ಪ್ರಾಸಿಕ್ಯೂಷನ್. ಒಂದ್ ರೀತಿಯಾಗಿ ಈ ದರ್ಶನ್ ನೋಡ್ತಾ ಇದ್ರೆ ಬೇಲ್ ಸಿಗೋದೇ ಒಂದ್ ರೀತಿಯಾಗಿ ಈಗ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಬಳ್ಳಾರಿ ಜೈಲಿಗೆ ದರ್ಶನ್ ಇವತ್ತು ಶಿಫ್ಟ್ ಆಗ್ತಾರಾ? ಹಾಗಾದ್ರೆ ಜೈಲಿನ ಭದ್ರತೆ, ಆಡಳಿತಾತ್ಮಕ ದೃಷ್ಟಿಯಿಂದ ದರ್ಶನ್ ಅವರನ್ನ ವರ್ಗಾವಣೆ ಮಾಡಲಾಗುತ್ತೆ. ಇನ್ನು ಸೆಷನ್ಸ್ ಕೋರ್ಟ್ನಲ್ಲಿ ಸ್ಥಳಾಂತರ ಅರ್ಜಿ ವಿಚಾರಣೆಯಾಗುತ್ತೆ. ಬೇರೆ ಜೈಲುಗಳಿಗೆ ಸ್ಥಳಾಂತರ ಕೋರಿರುವ ಪ್ರಾಸಿಕ್ಯೂಷನ್. ಒಂದ್ ರೀತಿಯಾಗಿ ಇಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ಆರೋಪಿ ದರ್ಶನ್ ಎಂಬ ದೊಡ್ಡ ಪ್ರಶ್ನೆ. ಇಂದು ಆರೋಪಿ ದರ್ಶನ್ ಬಳ್ಳಾರಿ ಭವಿಷ್ಯ ನಿರ್ಧಾರವಾಗುತ್ತೆ. ಹಾಗಾದ್ರೆ ಇವತ್ತೇನಾದ್ರೂ ದರ್ಶನ್ ಬಳ್ಳಾರಿಗೆ ಹೋಗ್ತಾರಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯನ್ನ ಮಾಡ್ತಾರೆ. ಅರ್ಜಿ ವಿಚಾರಣೆಯನ್ನ ಮಾಡ್ತಾ ಸಂದರ್ಭದಲ್ಲಿ A2 ಆರೋಪಿ ದರ್ಶನ್ ಸೇರಿದಂತೆ ಐವರನ್ನ ಸ್ಥಳಾಂತರ ಕೋರಿ ಈಗಾಗಲೇ ಅರ್ಜಿಯನ್ನ ನೀಡಲಾಗಿದೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ಈಗಾಗಲೇ ಅರ್ಜಿ ವಿಚಾರಣೆ ಆಗ್ತಾ ಇರುವಂತದ್ದು. ಬಳ್ಳಾರಿಗೆ ಶಿಫ್ಟ್ ಆಗ್ತಾರಾ ದರ್ಶನ್ ಎಂಬ ದೊಡ್ಡ ಪ್ರಶ್ನೆ. ಈಗ ಬೇರೆ ಜೈಲುಗಳಿಗೆ ಸ್ಥಳಾಂತರವನ್ನ ಕೋರಿರುವ ಪ್ರಾಸಿಕ್ಯೂಷನ್. ಆರೋಪಿಗಳ ಪರ ವಕೀಲರಿಂದ ಈಗಾಗಲೇ ಆಕ್ಷೇಪಣೆ ಸಲ್ಲಿಕೆಯಾಗುವ ಸಾಧ್ಯತೆಗಳು ಕೂಡ ಇದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಸ್ಥಳಾಂತರಿಸದಂತೆ ಆಕ್ಷೇಪಣೆ ಇಲ್ಲಿ ಕೇಳಿ ಬಂದಿದೆ. ಹಾಗಾದ್ರೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗ್ತಾರಾ ಜಗದೀಶ್ ಲಕ್ಷ್ಮಣ್ ಶಿವಮೊಗ್ಗ ಜೈಲಿಗೆ, ಇನ್ನು ನಾಗರಾಜು ಕಲಬುರ್ಗಿ, ಪ್ರದೋಷ್ ಬೆಳಗಾವಿ ಜೈಲಿಗೆ ಶಿಫ್ಟ್ ಆಗ್ತಾರೆ. ಹಾಗಾದ್ರೆ ಪವಿತ್ರ ಅನುಕುಮಾರ್ ಪರಪ್ಪನ ಅಗ್ರಹಾರದಲ್ಲಿ ಸೆರೆವಾಸ. ಈಗಾಗಲೇ ಆರೋಪಿ ಪ್ರದೋಷ್ ಪರ ವಕೀಲರಿಂದ ಈಗಾಗಲೇ ಆಕ್ಷೇಪಣೆ ಕೂಡ ಸಲ್ಲಿಕೆಯಾಗಿದೆ. ಉಳಿದ ನಾಲ್ವರು ಆರೋಪಿಗಳ ಪರ ಈಗಾಗಲೇ ಆಕ್ಷೇಪಣೆ ಸಲ್ಲಿಕೆ ಆಗುತ್ತೆ. ಒಂದ್ ರೀತಿಯಾಗಿ ಇಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದ್ ರೀತಿಯಾಗಿ ಅವರು ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ, ಬಳ್ಳಾರಿ ಜೈಲಿಗೆ ಹೋಗಿ ಹೈಕೋರ್ಟ್ ಬೇಲ್ ಆಧಾರದ ಮೇಲೆ ಹೊರಗೆ ಬಂದಿದ್ರು. ಈಗ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಸೇರ್ಕೊಂಡಿದ್ದಾರೆ Darshan. ಹಾಗಾದ್ರೆ ಇಂದು ಬಳ್ಳಾರಿ ಜೈಲಿನ ಕತೆ ಇವತ್ತು ಡಿಸೈಡ್ ಆಗುತ್ತೆ. ಹಾಗಾದ್ರೆ ಇವತ್ತು ಅವರು ಪರಪ್ಪನ ಅಗ್ರಹಾರದಲ್ಲೇ ಇರ್ಬೇಕಾ ಅಥವಾ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ಬೇಕಾ ಅನ್ನೋದು ಇವತ್ತು ಗೊತ್ತಾಗುತ್ತೆ. ಈಗಾಗಲೇ ಆರೋಪಿ ಪ್ರದೋಷ್ ಪರ ವಕೀಲರಿಂದ ಆಕ್ಷೇಪಣೆ ಕೂಡ ಸಲ್ಲಿಕೆ ಆಗಿರುವಂತದ್ದು. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Darshan A2 ಆರೋಪಿ Darshan, A1 ಆರೋಪಿ ಪವಿತ್ರ ಗೌಡ ಈಗಾಗಲೇ ಪರಪ್ಪನ ಅಗ್ರಹಾರದ ಸೆರೆವಾಸದಲ್ಲಿದ್ದಾರೆ. ಇನ್ನು ಒಂದ್ ರೀತಿಯಾಗಿ ಪರಪ್ಪನ ಅಗ್ರಹಾರ ಆಡಳಿತ ಅಲ್ಲಿರುವ ಭದ್ರತೆಯ ಕುರಿತು ಇವರನ್ನ ಶಿಫ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನಾಗರಾಜ್ ಕಲಬುರ್ಗಿಗೆ, ಪ್ರದೋಷ್ ಬೆಳಗಾವಿ ಜೈಲಿಗೆ ಶಿಫ್ಟ್ ಆಗ್ತಾರೆ. ಪವಿತ್ರ ಅನುಕುಮಾರ್ ಪರಪ್ಪನ ಅಗ್ರಹಾರದಲ್ಲಿಯೇ ಸೆರೆವಾಸ ಅನ್ನೋದು ಇವತ್ತು ಗೊತ್ತಾಗುತ್ತೆ. ಈಗಾಗಲೇ ಆರೋಪಿ ಪ್ರದೋಷ್ ಪರ ವಕೀಲರಿಂದ ಆಕ್ಷೇಪಣೆ ಸಲ್ಲಿಕೆ ಆಗಿರುವಂಥದ್ದು.